ಕೇಳುಗ ಮಿತ್ರರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನೀವೀಗ ನಾನಿನ್ನ ಧ್ಯಾನದೊಳಿರಲು ಕಾದಂಬರಿಯ ಇಪ್ಪತ್ತೊಂಬತ್ತನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಅಂದರೆ ನಿಮ್ಮ ಮಾತಿನ ಪ್ರಕಾರ ಈಗ ಸಂಧ್ಯಾಗೆ ಹಿಡಿದಿರೋ ಹುಚ್ಚು ನಿಮ್ಮ ರವಿ ಮಾಮಂದು. ಮುರಳಿ ಮಾತಲ್ಲಿ ತಿರಸ್ಕಾರ ಎದ್ದು ಕಾಣುತ್ತಿತ್ತು. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಡಾಕ್ಟ್ರು ಹೇಳ್ತಾ ಇರೋದು. ನಿಮ್ಮ ಸ್ನೇಹಿತನೂ ಮತ್ತೆ ಸಂಧ್ಯಾಳ ರೀತಿ ಹುಚ್ಚಿಡಿಸ್ಕೊಳ್ಳೋದು ಬೇಡ, ಅವರಿಗೆ ಎಲ್ಲ ವಿಷಯ ಹೇಳಿಬಿಡಿ ಎಂದ ಛಾಯಾಳ ಕಡೆ ನೋಡಿದ ಮುರಳಿ, ಪ್ಲೀಸ್ ನೀವು ಈ ವಿಷಯವಾಗಿ ಶ್ಯಾಮನ ಹತ್ರ ಏನೂ ಹೇಳಬೇಡಿ, ನಾನು ಸರಿಯಾದ ಸಮಯ ನೋಡಿ ಹೇಳ್ತೀನಿ ಎಂದವನು ಒಂದು ಕ್ಷಣವೂ ನಿಲ್ಲದೆ ಅಲ್ಲಿಂದ ಬಿರುಗಾಳಿಯಂತೆ ಹೊರಟು ಹೋದನು. ಹರೆಯದ ಹೊಸ್ತಿಲಲ್ಲಿ ಇರುವ ಮುರಳಿಯಾಗಲಿ ಛಾಯಾಳಾಗಲಿ ಸಂಧ್ಯಾಳ ನೋವನ್ನು ಅವಳ ಮನಸ್ಥಿತಿಯನ್ನು ಅರಿಯುವಷ್ಟು ಪ್ರಬುದ್ಧರಾಗಿರಲಿಲ್ಲ. ಅರಿಯುವಷ್ಟು ಪ್ರಬುದ್ಧರಾಗಿದ್ದ ಚಂದ್ರಿಕಾ ಅವರಿಗೆ ತಮ್ಮನ ಮೇಲಿನ ಪ್ರೀತಿ ಸಂಧ್ಯಾಳ ಮನಸ್ಥಿತಿಯನ್ನು ಅರಿಯಲು ಅನುವು ಮಾಡಿಕೊಟ್ಟಿರಲಿಲ್ಲ. ಅವಳ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬಲ್ಲ ತಾಯಿ ಅವಳಿಗೆ ಇರಲಿಲ್ಲ. ಇನ್ನು ಸ್ವಂತ ತಂದೆ ಚಿದಂಬರ ಅವರು ಸಂಧ್ಯಾಳ ನೋವನ್ನು ಅರಿಯುವರೇ? ಕಾದು ನೋಡಬೇಕು. ಸಂಧ್ಯಾ, ಸ್ವಲ್ಪ ದಿನ ನನ್ನ ಸ್ನೇಹಿತೆ ಮನೆಯಲ್ಲಿ ಇರ್ತೀಯಾ? ಅಳುಕುತ್ತಲೇ ಕೇಳಿದರು ವೈದೇಹಿ. ಸಂಧ್ಯಾ ವೈದೇಹಿಯರೆಡೆಗೆ ದೃಷ್ಟಿ ಹೊರಳಿಸಿದಳು. ಆ ಕಣ್ಣಲ್ಲಿ ತುಂಬಿದ್ದ ಶೂನ್ಯ ಭಾವ ಒಂದು ಕ್ಷಣ ವೈದೇಹಿಯವರನ್ನೇ ನಡುಗಿಸಿತ್ತು. ಹೇಳು ಸಂಧ್ಯಾ, ಇರ್ತೀಯಾ? ಅವಳ ಮುಖದ ಮೇಲೆ ಹರಡಿದ್ದ ಕೂದಲನ್ನು ಅವಳ ಕಿವಿಯ ಹಿಂದೆ ಸಿಕ್ಕಿಸುತ್ತಾ ಕೇಳಿದರು. ನೀವು ಹೇಗೆ ಹೇಳಿದ್ರೆ ಹಾಗೆ ಮೇಡಮ್. ಅಲ್ಲಿಗೆ ಹೋಗು ಅಂದರೆ ಹೋಗ್ತೀನಿ, ಇಲ್ಲೇ ಇರು ಅಂದರೆ ಇಲ್ಲೇ ಇರ್ತೀನಿ ಎಂದಳು ಯಾವ ಭಾವನೆಗಳೂ ಇಲ್ಲದ ಸ್ವರದಲ್ಲಿ. ಸಣ್ಣ ನಿಟ್ಟುಸಿರು ಬಿಟ್ಟು ಅಲ್ಲಿಂದ ಕದಲಿದರು ವೈದೇಹಿ. ತನಗೆಂದು ನೀಡಿದ್ದ ಕೋಣೆಯಲ್ಲಿನ ಕಿಟಕಿಯಲ್ಲಿ ಮುಖವಿಟ್ಟು ಕುಳಿತಿದ್ದ ಸಂಧ್ಯಾಳ ಕಣ್ಣಿಂದ ನೀರು ಹರಿಯುತ್ತಿರುವುದು ನಿಲ್ಲುತ್ತಲೇ ಇರಲಿಲ್ಲ. ಕಿವಿಯಲ್ಲಿ ಚಿದಂಬರ ಅವರು ವೈದೇಹಿಯವರ ಬಳಿ ಹೇಳುತ್ತಿದ್ದ ಇಂತಹ ಮಾನಗೇಡಿ ಮಗಳು ಇರೋದಕ್ಕಿಂತ ಸತ್ರೇ ಒಳ್ಳೆಯದು ಎಂಬ ಮಾತೇ ಕೇಳುತ್ತಿತ್ತು. ಕೇಳಲಾರೆ ಎಂಬಂತೆ ಕಿವಿ ಮುಚ್ಚಿಕೊಂಡರೂ ಸ್ವಲ್ಪ ಹೊತ್ತಿನ ಮುಂಚೆ ಅಲ್ಲಿ ನಡೆದದ್ದೇ ಕಣ್ಣಿನ ಮುಂದೆ ಚಲನಚಿತ್ರದಂತೆ ಮೂಡಿಬಂದಿತ್ತು. ತನ್ನ ಮನಸ್ಸಿನಲ್ಲಿ ಇದ್ದ ಭಾರವನ್ನೆಲ್ಲ ವೈದ್ಯರ ಮುಂದೆ ಹೇಳಿ ಹಗುರಾಗಿಸಿಕೊಂಡ ಸಂಧ್ಯಾಳ ಮನ ಹಕ್ಕಿಯಂತೆ ಹಾರಾಡುತ್ತಿತ್ತು. ತಾನೂ ಮುಂದೆ ಸಂಗೀತ ಕಲಿತು ದೊಡ್ಡ ಸಾಧನೆ ಮಾಡುವ ಕನಸಲ್ಲಿ ತೇಲುತ್ತಿದ್ದಳು ಆ ಮುಗ್ದೆ. ಅಷ್ಟರಲ್ಲೇ ಕಿಟಕಿಯಿಂದ ಚಿದಂಬರ ಅವರು ಬರುತ್ತಾ ಇರುವುದು ಕಾಣಿಸಿತು. ತಂದೆಯನ್ನು ನೋಡಿದ ಸಂಧ್ಯಾ ಸಂತಸದಿಂದ ಅವರಿಗಾಗಿ ಕೋಣೆಯಲ್ಲಿ ಕಾಯುತ್ತಿದ್ದಳು. ಅವಳಿಗೆ ತನ್ನ ಕನಸಿನ ಬಗ್ಗೆ ಅಪ್ಪನಲ್ಲಿ ಮಾತನಾಡುವುದಿತ್ತು.
ಮುಂದಿನ ಗುರಿಯ ಬಗ್ಗೆ ಎಷ್ಟೆಲ್ಲ ಹೇಳುವುದಿತ್ತು. ಸ್ವಲ್ಪ ಹೊತ್ತು ಕಾದರೂ ತನ್ನ ತಂದೆ ರೂಮಿಗೆ ಬರದೇ ಇದ್ದಾಗ ವೈದೇಹಿಯವರ ಬಳಿ ಹೋಗಿರಬಹುದು ಎಂಬ ಅಂದಾಜಿನಿಂದ ಅವರ ಕೊಠಡಿಯ ಬಳಿಯೇ ಹೋದಳು. ಅಲ್ಲಿ ವೈದೇಹಿಯವರ ಸ್ವರ ಸ್ವಲ್ಪ ಒರಟಾಗಿ ಜೋರಾಗಿ ಕೇಳಿಸುತ್ತಾ ಇದ್ದುದರಿಂದ ರೂಮಿನ ಹೊರಗಡೆಯೇ ನಿಂತು ಒಳಗಿನ ಮಾತಿಗೆ ಕಿವಿಯಾದಳು. ಚಿದಂಬರ ಅವರೇ, ನೀವು ತಪ್ಪು ಮಾಡ್ತಾ ಇದ್ದೀರಾ. ಹೆತ್ತ ತಂದೆಯಾಗಿ ನೀವೇ ಅವಳನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಹೇಗೆ ಎಂದು ಗಡಸು ಸ್ವರದಲ್ಲಿ ಕೇಳುತ್ತಿದ್ದರು ವೈದೇಹಿ. ಏನು ಅರ್ಥ ಮಾಡ್ಕೊಳ್ಳೋದು ಮೇಡಮ್, ನೆತ್ತಿ ಮಾಸ ಆರಿಲ್ಲ ಅವಳದು, ಆಗಲೇ ಲವ್ವು. ಅವಳಿಗೇನಾಗಿದೆಯೋ ಏನು ತೊಂದರೆಯೋ ಅಂತ ಅಷ್ಟು ದಿನದಿಂದ ಜೀವದಲ್ಲಿ ಜೀವ ನಿಂತಿರಲಿಲ್ಲ ನನಗೆ. ಮಗಳಿಗೆ ಹುಚ್ಚು ಅನ್ನೋ ಹಣೆಪಟ್ಟೆ ತಗಲಿದ್ರೆ ಅವಳ ಮುಂದಿನ ಜೀವನದ ಗತಿ ಏನು ಅನ್ನೋ ಚಿಂತೆಯಲ್ಲಿ ಹಸಿವೆ, ನಿದ್ದೆ, ಮನಸ್ಸಿನ ನೆಮ್ಮದಿ ಎಲ್ಲ ಕಳ್ಕೊಂಡು ನಾನಿದ್ದರೆ ಈ ನಾಚಿಗೆಟ್ಟ ಹೆಣ್ಣು ಅವನು ಯಾವಂದೋ ಧ್ಯಾನದಲ್ಲಿ ಹುಚ್ಚು ಹತ್ತಿಸ್ಕೊಂಡು ಕೂತಿದ್ದಾಳೆ. ಅವಳಿಗೆ ಅಷ್ಟು ಆತರ ಇದ್ದಿದ್ರೆ ಯಾರನ್ನಾದರೂ ನೋಡಿ ಮದುವೆ ಮಾಡಿ ಅಟ್ಬಿಡ್ತೀನಿ. ಛೀ, ಎಂಥ ಮಗಳು ಹುಟ್ಟುಬಿಟ್ಲು. ಇಂಥ ಮಾನ್ಗೇಡಿ ಮಗಳು ಇರೋದಕ್ಕಿಂತ ಸತ್ತರೆ ಒಳ್ಳೆಯದು ಎಂದು ಇನ್ನೂ ಮಾತು ಮುಂದುವರಿಸುತ್ತಿದ್ದವರನ್ನು ತಮ್ಮ ಅಂಗೈ ತೋರಿಸಿ ಮಾತು ನಿಲ್ಲಿಸುವಂತೆ ಸನ್ನೆ ಮಾಡಿದರು ವೈದೇಹಿ. ನಿಮಗೆ ಪೂರ್ತಿ ವಿಷಯ ಗೊತ್ತಿಲ್ಲ ಎಂದು ವೈದೇಹಿಯವರು ಮಾತು ಪ್ರಾರಂಭಿಸುತ್ತಾ ಇದ್ದಂತೆ ಸಂಧ್ಯಾ ಅಲ್ಲಿಂದ ತನ್ನ ರೂಮಿನ ಕಡೆ ನಡೆದಳು. ಹಾಗೆ ನಡೆದವಳ ಕಾಲಿನಲ್ಲಿ ಸತ್ವವೇ ಇರಲಿಲ್ಲ. ತನ್ನ ತಂದೆಯಿಂದ ಉಂಡ ತಿರಸ್ಕಾರದ ಬುತ್ತಿ ಅವಳಿಗೆ ವಿಷವಾಗಿ ಕಾಡಿತ್ತು. ಈಗಷ್ಟೇ ಸ್ಥಿಮಿತಕ್ಕೆ ಬರುತ್ತಿದ್ದ ಮನಸ್ಸು ಮತ್ತೆ ನಿರಾಸೆಯ ಕಡಲಲ್ಲಿ ಮುಳುಗಿತ್ತು. ಸುತ್ತಲೂ ಕತ್ತಲು. ಎತ್ತ ನೋಡಿದರೂ ಬೆಳಕಿನ ಒಂದು ಸಣ್ಣ ಕಿಡಿಯೂ ಕಾಣದೆ ಭಯಗೊಂಡಳು. ತನ್ನವರೆನ್ನವರು ಯಾರೂ ಇಲ್ಲದೆ ಬಟ್ಟ ಬಯಲಲ್ಲಿ ನಿಂತ ಭಾವ ಮೂಡಿ ಜೋರಾಗಿ ಚೀರಿ ಪ್ರಜ್ಞೆ ತಪ್ಪಿ ಬಿದ್ದಳು ಸಂಧ್ಯಾ. ಮೇಡಮ್, ಸಂಧ್ಯಾ ಪ್ರಜ್ಞೆ ತಪ್ಪಿ ಬಿದ್ದಿದ್ದಾಳೆ, ನರ್ಸ್ ಬಂದು ಹೇಳಿದಾಗ ಚಿದಂಬರ ಅವರ ಮನ ನಡುಗಿತು. ತಡಮಾಡದೆ ವೈದೇಹಿಯವರ ಜೊತೆ ಸಂಧ್ಯಾ ಇದ್ದಲ್ಲಿಗೆ ನಡೆದರು. ಏನಾಯಿತು ಸಿಸ್ಟರ್? ಸಂಧ್ಯಾ ಇಷ್ಟೊತ್ತಿನವರೆಗೂ ಚೆನ್ನಾಗೇ ಇದ್ದಳಲ್ಲ? ಸಂಧ್ಯಾಳನ್ನು ಪರೀಕ್ಷಿಸುತ್ತಾ ಅಲ್ಲಿಯೇ ಇದ್ದ ನರ್ಸನ್ನು ಕೇಳಿದರು ವೈದೇಹಿ. ಹಾಂ ಮೇಡಮ್, ಇಷ್ಟೊತ್ತು ತುಂಬ ಖುಷಿಯಾಗೇ ಇದ್ಲು. ಒಂದೆರಡು ಹಾಡುಗಳನ್ನು ಕೂಡ ಹಾಡಿದ್ಲು. ಅಷ್ಟೇ ಅಲ್ಲ ಮೇಡಮ್, ಪಕ್ಕದ ವಾರ್ಡಲ್ಲಿರೋ ಮಗು ಜೊತೆ ಆಟ ಕೂಡ ಆಡಿದ್ಲು. ಈಗ ಒಂದು ಹತ್ತು ನಿಮಿಷದ ಕೆಳಗೆ ನನ್ನ ಅಪ್ಪ ಬಂದಿದ್ದಾರೆ, ಮೇಡಮ್ ಚೇಂಬರ್ ಹತ್ರ ಹೋಗಿದ್ದಾರೆ ಅನಿಸುತ್ತೆ, ನಾನು ಹೋಗ್ತೀನಿ ಅಂತ ಹೇಳಿ ಹೋದ್ಲು. ಈಗ ವಾಪಸ್ ಬರುವಾಗ ಸ್ವಲ್ಪ ತೂರಾಡ್ತಾ ಬಂದ್ಲು. ನೋಡಿದ್ರೆ ತಲೆ ತಿರುಗ್ತಾ ಇದೆ ಅನಿಸ್ತಿತ್ತು. ನಾನು ಅವಳಿಗೆ ಏನಾಗ್ತಿದೆ ಅಂತ ಕೇಳೋಷ್ಟರಲ್ಲಿ ಬಿದ್ದೇ ಬಿಟ್ಲು ಎಂದರು. ವೈದೇಹಿಯವರಿಗೆ ಅಲ್ಲೇನಾಗಿರಬಹುದೆಂಬ ಅಂದಾಜು ಸಿಕ್ಕಿತು. ಚಿದಂಬರ ಅವರೆಡೆ ನಿರ್ಲಕ್ಷ್ಯದ ನೋಟ ಹರಿಸಿ ಸಿಸ್ಟರ್ಗೆ ಅವಳಿಗೆ ಕೊಡಬೇಕಾದ ಇಂಜೆಕ್ಷನ್ ತರಲು ಹೇಳಿದರು. ಚಿದಂಬರ್ ಅವರ ಮುಖದಲ್ಲಿ ಆತಂಕ ಮನೆ ಮಾಡಿತ್ತು. ಡಾಕ್ಟರ್ ಮಗಳಿಗೆ ಇಂಜೆಕ್ಷನ್ ಮಾಡಿಯಾದ ನಂತರ, ಡಾಕ್ಟರ್ ಎಂದು ಕರೆದರು. ನನ್ನ ಚೇಂಬರ್ಗೆ ಬನ್ನಿ ಎಂದ ವೈದೇಹಿಯವರ ದನಿಯಲ್ಲಿ ಸಿಟ್ಟು, ಹತಾಶೆ, ಬೇಸರ ಎಲ್ಲ ಮೇಳೈಸಿತ್ತು. ತಮ್ಮ ಕೋಣೆಗೆ ಪ್ರವೇಶಿಸಿದವರೇ ತಾವು ಸಂಧ್ಯಾಳೊಡನೆ ಮಾತನಾಡಿದಾಗ ಮಾಡಿಕೊಂಡಿದ್ದ ರೆಕಾರ್ಡ್ ಹಾಕಿದರು. ತಮ್ಮರಿವಿಗೆ ಬಾರದಂತೆ ತನ್ನ ಮಗಳ ಮೇಲೆ ತನ್ನ ಮನೆಯಲ್ಲೇ ತನ್ನವರಿಂದಲೇ ನಡೆದ ದೌರ್ಜನ್ಯ ಕೇಳಿ ಚಿದಂಬರ ಅವರ ಕಣ್ಣೀರು ನಿಲ್ಲದಾಯಿತು. ನನ್ನಿಂದ ಅಪರಾಧವಾಗಿ ಹೋಗಿದೆ ಡಾಕ್ಟ್ರೇ. ನನ್ನ ಮಗುನ ನಾನೇ ಅರ್ಥ ಮಾಡಿಕೊಳ್ಳದೆ ಹೋದೆ. ಅವಳು ಬೆಂಕಿಲಿ ಬೇಯ್ತಾ ಇದ್ದರೂ ಅವಳ ನೋವನ್ನು ಅರಿಲಿಲ್ಲ. ನನ್ನಂಥ ತಂದೆ ಇದ್ರೆಷ್ಟು ಬಿಟ್ಟರೆಷ್ಟು. ನಾನು ಬದುಕಿದ್ದು ನನ್ನ ಮಗಳು ಅನಾಥ ಪ್ರಜ್ಞೆಯಿಂದ ನರಳೋ ಹಾಗೆ ಮಾಡಿಬಿಟ್ಟೆ ಎಂದು ಹಣೆ ಹಣೆ ಬಡಿದುಕೊಂಡು ಅತ್ತರು. Chidambar, control yourself. ಹೀಗೆಲ್ಲ ಅಳೋದ್ರಿಂದ ಪರಿಹಾರ ಸಿಗಲ್ಲ. ನನ್ನ ಅನಿಸಿಕೆ ಪ್ರಕಾರ ಸಂಧ್ಯಾ ಈಗ ಮನೆಗೆ ಬರೋದು ಸೂಕ್ತ ಕೂಡ ಅಲ್ಲ. ಯಾಕೆಂದರೆ ಅವಳಿಗೆ ಬೇಕಾಗಿರೋ ಪ್ರೀತಿ ಔಷಧಿ ಅಲ್ಲಿ ಯಾರ ಹತ್ರನೂ ಸಿಗಲ್ಲ. ಹಾಗೆ ಅಂತ ಆಸ್ಪತ್ರೆಯಲ್ಲೂ ಇಟ್ಕೊಳ್ಳೋಕ್ಕಾಗಲ್ಲ. ಅವಳನ್ನು ಬೇರೆ ಕಡೆ ಎಲ್ಲಾದರೂ ಇರಿಸೋ ವ್ಯವಸ್ಥೆ ಮಾಡಿಸ್ತೀನಿ ಎಂದವರು ಚಿದಂಬರವರ ಮುಖ ನೋಡಿ, ನಿಮಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಮಾತ್ರ ಎಂದು ಹೇಳಿದರು. ಎದ್ದು ನಿಂತು ವೈದೇಹಿಯವರಿಗೆ ಕೈ ಮುಗಿದ ಚಿದಂಬರ್, ನೀವೇ ನಮ್ಮ ಸಂಧ್ಯಾನ್ ತಾಯಿ, ನಿಮ್ಮನ್ನಲ್ಲದೆ ಇನ್ಯಾರನ್ನು ನಂಬಲಿ? ಅವಳ ವಿಷಯದಲ್ಲಿ ನೀವು ಏನೇ ನಿರ್ಧಾರ ತಗೊಂಡ್ರೂ ನನ್ನ ಸಮ್ಮತಿ ಇದೆ. ನಾನು ಏನು ಮಾಡಬೇಕು ಅಂತ ಹೇಳಿ ಎಂದರು. ಸಂಧ್ಯಾಳ ಸುತ್ತಮುತ್ತ ಕತ್ತಲೆಯೇ ತುಂಬಿದೆ. ಯಾವುದೋ ಕಾಡಿನ ದಾರಿಯಲ್ಲಿ ಒಬ್ಬಳೇ ನಡೆಯುತ್ತಿದ್ದಾಳೆ. ಅವಳಿಗೆ ಭಯವಾಗಿ, ಅಪ್ಪ, ಚಿಕ್ಕಮ್ಮ, ಚಿಕ್ಕಿ, ಛಾಯಾ ಎಂದು ಜೋರಾಗಿ ಕರೆಯುತ್ತಿದ್ದಾಳೆ. ಯಾರೂ ಅವಳ ಬಳಿ ಬರುತ್ತಿಲ್ಲ. ಸ್ವಲ್ಪ ದೂರದಲ್ಲಿ, ಓಡಿ ಬಾ ಸಂಧ್ಯಾ ಪುಟ್ಟಿ, ಇಲ್ಲಿಗೆ ಬಾ, ನನ್ನ ಮುದ್ದು ಪುಟ್ಟ ಹೆಂಡತಿ, ನೋಡು ನಿನ್ನ ರವಿಮಾಮ ಇಲ್ಲೇ ಇದ್ದಾನೆ, ಹೆದರಬೇಡ, ಬಾ ಇಲ್ಲಿಗೆ ಬಾ ಎನ್ನುತ್ತಾ ತನ್ನ ಎರಡೂ ಬಾಹುಗಳನ್ನು ಅಗಲಿಸಿ ಸಂಧ್ಯಾಳನ್ನು ಕರೆಯುತ್ತಿದ್ದಾನೆ ರವಿಮಾಮ. ಸಂಧ್ಯಾಳ ಮುಖದಲ್ಲಿ ಆಗ ಕಾಣುತ್ತಿದ್ದ ಭಯ ಈಗಿಲ್ಲ. ರವಿಮಾಮನ ಕಡೆ ಓಡುತ್ತಿದ್ದಾಳೆ. ಆದರೆ ರವಿಮಾಮನನ್ನು ಬೇರೆ ಯಾರೋ ಕರೆದುಕೊಂಡು ಹೋಗಿಬಿಟ್ರು. ಸಂಧ್ಯಾ ಜೋರಾಗಿ ರವಿಮಾಮ, ರವಿಮಾಮ ಎಂದು ಕೂಗಿ ಕಣ್ಣು ಬಿಟ್ಟಳು. ಕಣ್ಣು ಬಿಟ್ಟಾಗ ಎದುರಿಗೆ ನಗುಮೊಗದ ವೈದೇಹಿ ಕುಳಿತಿದ್ದರು. ಇಷ್ಟು ಹೊತ್ತಿನವರೆಗೂ ತಾನು ಕಂಡಿದ್ದು ಕನಸು ಎಂದು ತಿಳಿದ ಸಂಧ್ಯಾ ಬೆವರುತ್ತಿದ್ದ ಮುಖವನ್ನು ತನ್ನ ಕೈಯಿಂದಲೇ ಒರೆಸಿಕೊಂಡಳು. ವೈದೇಹಿಯವರ ಕಡೆ ಸಣ್ಣ ಮುಗುಳುನಗೆ ಬೀರಿ ಅವರು ಕೊಟ್ಟ ನೀರಿನ ಲೋಟದ ಕಡೆ ಕೈ ಚಾಚಿದಳು.
ಸಂಧ್ಯಾ, ನಿನ್ನ ಸಂಗೀತದ ಕಾಲೇಜಿನ ಅಡ್ಮಿಷನ್ ಆಗಿದೆ, ಇವತ್ತೇ ಅಲ್ಲಿಗೆ ಹೋಗೋಣ ಎಂದ ವೈದೇಹಿಯವರು ಸಂಧ್ಯಾಳೆಡೆ ತಮ್ಮ ಸ್ನೇಹ ಹಸ್ತ ಚಾಚಿದರು. ತುಂಬು ಭರವಸೆಯೊಂದಿಗೆ ಅವರ ಕೈಯೊಳಗೆ ತನ್ನ ಕೈ ಸೇರಿಸಿದಳು ಸಂಧ್ಯಾ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕತೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರು ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಆ್ಯಂಡ್ ಕಾಮೆಂಟ್ ಮಾಡಿ ನನ್ನ ಈ ಪ್ರಯತ್ನವನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.